ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಮಿತ್ರರೇ, ಇಂದು ಕರ್ನಾಟಕ ರಾಜಕಾರಣದ ಶಾಕಿಂಗ್ ಸತ್ಯವೊಂದನ್ನು ಹೆಕ್ಕಿ ತಂದು ನಿಮ್ಮ ಮುಂದಿಡುತ್ತಿದ್ದೇನೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಪ್ರಜಾಪ್ರಭುತ್ವ ಹೇಗೆ ಹೊಸ ದೊರೆಗಳಿಂದ ಹೈಜಾಕ್ ಆಗಿದೆ, ಸಾಮಾನ್ಯ ಪ್ರಜೆಗಳ ಕೈಗೆ ಪ್ರಭುತ್ವ ಸಿಗದೆ ಡೆಮಾಕ್ರಸಿಯ ಆಶಯ ಬುಡಮೇಲಾಗಿದೆ ಎಂಬುದನ್ನು ಸಾಕ್ಷಿ ಸಮೇತ ಇಲ್ಲಿ ನಿಮ್ಮ ಮುಂದೆ ಹರವುತ್ತೇನೆ. ಈ ಸ್ಫೋಟಕ ವಿವರಣೆಗೂ ಮುನ್ನ ನಿಮ್ಮಲ್ಲೊಂದು ಡಿಸ್ಕ್ಲೈಮರ್, ಗಮನವಿಟ್ಟು ಕೇಳಿ. ನಮ್ಮ ದೇಶದ ಸಂವಿಧಾನ ನಮಗೆಲ್ಲರಿಗೂ ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಇದರಡಿ ದೇಶದ ಯಾವುದೇ ವ್ಯಕ್ತಿಗೆ ವಯಸ್ಸಿನ ಅರ್ಹತೆಗೊಳಪಟ್ಟು ಚುನಾವಣೆಯಲ್ಲಿ ಸ್ಪರ್ಧಿಸುವ ಹಕ್ಕನ್ನು ಒದಗಿಸಲಾಗಿದೆ. ಈ ಹಕ್ಕು ನಾಗರಿಕರಿಗೆ ಪ್ರಜಾಪ್ರಭುತ್ವದಲ್ಲಿ ಭಾಗವಹಿಸಲು ಅವಕಾಶ ನೀಡುತ್ತದೆ. ಇದಕ್ಕೆ ಯಾರೂ ಅಡ್ಡಿಪಡಿಸುವಂತಿಲ್ಲ. ಯಾರೇ ಚುನಾವಣೆಗೆ ನಿಂತು ಜನರಿಂದ ಗೆದ್ದು ಬಂದರೂ ಆಕ್ಷೇಪಿಸುವಂತೆಯೂ ಇಲ್ಲ. ಇದೇ ಇದೇ ದಾರಿಯನ್ನು ಬಳಸಿಕೊಂಡು ಭಾರತದಲ್ಲಿ ಕುಟುಂಬ ರಾಜಕಾರಣ ವಿಜೃಂಭಿಸುತ್ತಿದೆ. ಬೃಹತ್ ಆಲದ ಮರದಂತೆ ಬಿಳಲುಗಳನ್ನು ಚಾಚಿಕೊಂಡು ದೇಶದಾದ್ಯಂತ ಹಬ್ಬಿದೆ. ಸ್ವಾತಂತ್ರ್ಯಕ್ಕೂ ಮುನ್ನ ದೇಶದಲ್ಲಿ ಐನೂರ ಅರವತ್ತೈದಕ್ಕೂ ಹೆಚ್ಚು ರಾಜ ಸಂಸ್ಥಾನಗಳಿದ್ದವು. ರಾಜರು, ಸಾಮಂತರು, ಪಾಳೆಗಾರರು ಹೀಗೆ ಬ್ರಿಟಿಷರ ಅಧೀನಕ್ಕೊಳಪಟ್ಟೆ ಇವರೆಲ್ಲ ಆಳ್ವಿಕೆ ಮಾಡುತ್ತಿದ್ದರು. ಸ್ವಾತಂತ್ರ್ಯ ಬಂದ ನಂತರ ಪ್ರಜೆಗಳನ್ನೇ ಪ್ರಭುಗಳನ್ನಾಗಿ ಮಾಡಲು ಪ್ರಜಾಪ್ರಭುತ್ವವನ್ನು ತರಲಾಯಿತು. ಆದರೆ ಅದು ಸಾಧ್ಯವಾಗಲಿಲ್ಲ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳ ನಂತರ ಈಗಲೂ ಸಾಧ್ಯವಾಗಿಲ್ಲ. ಸ್ವಾತಂತ್ರ್ಯಕ್ಕೆ ಮುನ್ನ ಇದ್ದಂತೆ ಈಗಲೂ ಅಧಿಕಾರ ಕೆಲವೇ ಕುಟುಂಬಗಳ ಕೈಯಲ್ಲಿದೆ. ಅನಿಯಂತ್ರಿತವಾಗಿ ಫ್ಯಾಮಿಲಿ ಪಾಲಿಟಿಕ್ಸ್ ನಡೆಯುತ್ತಿದೆ. ಯಾರೋ ನರೇಂದ್ರ ಮೋದಿ ಅಂತ ಕೆಲವರು ಇದರ ವಿರುದ್ಧ ಈಜಿ ಮೇಲ್ಮಟ್ಟಕ್ಕೆ ತಲುಪಿರಬಹುದು. ಎಚ್ ಡಿ ದೇವೇಗೌಡ ಅಂತವರ ಮೊದಲ ತಲೆಮಾರು ಪ್ರಜಾಸತ್ತೆಯ ಫಲ ಉಂಡಿರಬಹುದು. ಆದರೆ ಆ ನಂತರ ನಡೆಯುತ್ತಿರುವುದು ಕುಟುಂಬಗಳ ಪಾರುಪತ್ಯ. ನಮ್ಮ ಕರ್ನಾಟಕದಲ್ಲಿ ಈ ಕುಟುಂಬ ರಾಜಕಾರಣದ ಪರಾಕಾಷ್ಠೆಯನ್ನು ನಾವೀಗ ನೋಡುವಂತಾಗಿದೆ. ಬೆಚ್ಚಿ ಬೀಳಬೇಡಿ. ಕರ್ನಾಟಕ ವಿಧಾನಸಭೆಯ ನೂರ ಐವತ್ತಕ್ಕೂ ಹೆಚ್ಚು ಶಾಸಕರು ಕುಟುಂಬ ರಾಜಕಾರಣದ ಫಲಾನುಭವಿಗಳು. ಇಲ್ಲಿಂದ ಆಯ್ಕೆಯಾಗಿ ಸಂಸತ್ಗೆ ಹೋದ ಹದಿನೈದು ಸಂಸದರು ಫ್ಯಾಮಿಲಿ ಪಾಲಿಟಿಕ್ಸ್ನಿಂದ ಬಂದವರು. ನಮ್ಮ ವಿಧಾನಸಭೆ ಅಪ್ಪ ಮಕ್ಕಳು, ಅಣ್ಣ ತಮ್ಮಂದಿರು, ಮಾವ ಅಳಿಯ, ಬಾವ ಬಾಮೈದ, ಬೀಗರಿಂದ ತುಂಬಿ ತುಳುಕುತ್ತಿದೆ. ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದ ಕುಟುಂಬದಿಂದ ಬಂದವರನ್ನು ಟಾರ್ಚ್ ಹಾಕಿ ಹುಡುಕಬೇಕಾಗಿದೆ. ಒಂದರ್ಥದಲ್ಲಿ ಪ್ರಜಾಪ್ರಭುತ್ವವನ್ನು ಕುಟುಂಬ ರಾಜಕಾರಣ ಹೈಜಾಕ್ ಮಾಡಿದೆ. ವಿಧಾನಸಭೆ, ವಿಧಾನ ಪರಿಷತ್, ಲೋಕಸಭೆ, ರಾಜ್ಯಸಭೆಯಲ್ಲಿ ಫ್ಯಾಮಿಲಿ ಪ್ಯಾಕ್ ನೋಡುವಂತಾಗಿದೆ. ಕರ್ನಾಟಕ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿರುವ ತುಂಬಿಕೊಂಡಿರುವ ಅಪ್ಪ ಮಕ್ಕಳು, ಅಣ್ಣ ತಮ್ಮಂದಿರು, ಮಾವ ಅಳಿಯಂದಿರು, ನೆಂಟರು, ಬೀಗರು ಯಾರು? ರಾಜ್ಯದಿಂದ ದೆಹಲಿವರೆಗೆ ಆವರಿಸಿಕೊಂಡಿರುವ ಫ್ಯಾಮಿಲಿ ಟ್ರೀ ವಿವರ ಏನೋ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಪರಿವಾರ ರಾಜಕಾರಣದ ಜಾಡು ಹಿಡಿಯೋಣ ಬನ್ನಿ.
ಅದಕ್ಕೂ ಮುನ್ನ ತಮ್ಮಲ್ಲೊಂದು ವಿನಮ್ರ ಮನವಿ, ನೀವು Neethi Media ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಈಗಲೇ ಮಾಡಿ, ನಮ್ಮನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ. ಗೆಳೆಯರೇ, ಕುಟುಂಬ ರಾಜಕಾರಣ ರಾಜ್ಯದಲ್ಲಿ ಯಾವ ಪಕ್ಷವನ್ನೂ ಬಿಟ್ಟಿಲ್ಲ. ಜೆ ಸಿ ಬಿ ಅಂದರೆ J D S, Congress, B J P ಸೇರಿ ಎಲ್ಲ ಪಕ್ಷಗಳನ್ನು ತಬ್ಬಿ ಬೆಳೆದಿದೆ. ಮೂರು ಪಕ್ಷಗಳ ನೇತೃತ್ವ ವಹಿಸಿರುವವರಿಂದ ಹಿಡಿದು ಕಟ್ಟಕಡೆಯ ಶಾಸಕರವರೆಗೆ ಎಲ್ಲರೂ ಫ್ಯಾಮಿಲಿ ಪಾಲಿಟಿಕ್ಸ್ನ ಭಾಗ. ನಾವು ಹಿಂಬಾಗಿಲಿನಿಂದ ಬರುತ್ತಿಲ್ಲ, ಜನರಿಂದ ಆಯ್ಕೆಯಾಗುತ್ತಿದ್ದೇವೆ. ಜನ ನಮ್ಮ ಕುಟುಂಬ ರಾಜಕಾರಣವನ್ನು ಒಪ್ಪಿ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಯಾರದೇನು ಆಕ್ಷೇಪ? ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆದ್ದು ಬರಲು ಎಲ್ಲರಿಗೂ ಸಮಾನ ಅವಕಾಶಗಳಿವೆಯಲ್ಲ ಎಂದೇ ಎಲ್ಲ ರಾಜಕಾರಣಿಗಳು ಹೇಳುತ್ತಾರೆ, ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳುತ್ತಾರೆ. ಹೀಗಾಗಿ ನಾವು ಕೂಡ ಹೊಸ ರಾಜಪ್ರಭುತ್ವಕ್ಕೆ ಒಗ್ಗಿಕೊಂಡಿದ್ದೇವೆ, ಒಪ್ಪಿಕೊಂಡಿದ್ದೇವೆ. ಕರ್ನಾಟಕದ ಪ್ರತಿ ಜಿಲ್ಲೆಯ ಆಡಳಿತ ಅಧಿಕಾರವನ್ನು ಕೆಲವೇ ಕುಟುಂಬಗಳು ನಿಯಂತ್ರಿಸುತ್ತಿವೆ. ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಮೂರು ಪಕ್ಷಗಳಲ್ಲಿ ಹರಡಿಕೊಂಡಿರುವ ಆ ಕುಟುಂಬಗಳ ಕೈಗೆ ಅಧಿಕಾರ ಹೋಗುತ್ತದೆ. ಫ್ಯಾಮಿಲಿ ಪಾಲಿಟಿಕ್ಸ್ ಕಥನದ ಮೊದಲ ಭಾಗವಾಗಿ ರಾಜ್ಯ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿರುವ ಫ್ಯಾಮಿಲಿ ಪ್ಯಾಕ್ ಗಮನಿಸೋಣ ಬನ್ನಿ. ಮಿತ್ರರೇ, ಬೆಂಗಳೂರಿನ ವಿಜಯನಗರ ಕ್ಷೇತ್ರದ ಶಾಸಕ ಎಂ ಕೃಷ್ಣಪ್ಪ, ಅಲ್ಲೇ ಪಕ್ಕದ ಗೋವಿಂದರಾಜನಗರ ಕ್ಷೇತ್ರದ ಶಾಸಕ ಪ್ರಿಯಾ ಕೃಷ್ಣ ತಂದೆ ಮಕ್ಕಳು. ಕಾಂಗ್ರೆಸ್ ಪಕ್ಷ ಪ್ರತಿನಿಧಿಸುವ ಇವರ ಕುಟುಂಬ ರಾಜಕೀಯ ದಶಕಗಳನ್ನು ದಾಟಿಕೊಂಡು ಬಂದಿದೆ. ಮೈಸೂರು ಜಿಲ್ಲೆಯ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮಾಜಿ ಸಚಿವ ಜಿ ಟಿ ದೇವೇಗೌಡ ಮತ್ತು ಹುಣಸೂರು ಕ್ಷೇತ್ರದ ಶಾಸಕ ಹರೀಶ್ ಗೌಡ ಇಬ್ಬರೂ ಅಪ್ಪ ಮಕ್ಕಳು. ಇವರು ಜೆ ಡಿ ಎಸ್ ಪಕ್ಷದವರು. ಇನ್ನು ಮುಂದಕ್ಕೆ ಹೋದರೆ ಅಕ್ಕಪಕ್ಕದಲ್ಲೇ ಇರುವ ಕೊಡಗಿನ ಮಡಿಕೇರಿ ಮತ್ತು ಹಾಸನದ ಅರಕಲಗೂಡು ಕ್ಷೇತ್ರದ ಶಾಸಕರಾಗಿರುವ ಎ ಮಂಜು ಮತ್ತು ಮಂತರ್ಗೌಡ ತಂದೆ ಮಗ. ಅಚ್ಚರಿ ಏನೆಂದರೆ ಇವರ ಕುಟುಂಬ ರಾಜಕೀಯ ಪಕ್ಷ ನಿಷ್ಠೆಯನ್ನು ದಾಟಿದೆ. ತಂದೆ ಜೆ ಡಿ ಎಸ್ ಪಕ್ಷದವರಾದರೆ ಪುತ್ರ ಕಾಂಗ್ರೆಸ್ನವರು. ಇತ್ತೀಚೆಗೆ ತೀರಿಕೊಂಡ ದಾವಣಗೆರೆ ದಕ್ಷಿಣದ ಶಾಮನೂರು ಶಿವಶಂಕರಪ್ಪ, ದಾವಣಗೆರೆ ಉತ್ತರದ ಎಸ್ ಎಸ್ ಮಲ್ಲಿಕಾರ್ಜುನ ಇಬ್ಬರು ತಂದೆ ಮಕ್ಕಳು. ಇತ್ತ ರಾಜಧಾನಿ ಪಕ್ಕಕ್ಕೆ ಬಂದರೆ ದೇವನಹಳ್ಳಿಯಿಂದ ಗೆದ್ದು ಸಚಿವರಾಗಿರುವ ಕೆ ಎಚ್ ಮುನಿಯಪ್ಪ ಮತ್ತು ಕೋಲಾರ ಜಿಲ್ಲೆಯ ಕೆ ಜಿ ಎಫ್ ಕ್ಷೇತ್ರದ ರೂಪಕಲಾ ತಂದೆ ಮಗಳು. ಕಾಂಗ್ರೆಸ್ನ ಇವರ ಕುಟುಂಬ ರಾಜಕಾರಣವೂ ಅಬಾಧಿತವಾಗಿ ಮುಂದುವರಿಯುತ್ತಿದೆ. ಇನ್ನು ಜೆ ಡಿ ಎಸ್ನ ಎಚ್ ಡಿ ದೇವೇಗೌಡರ ಕುಟುಂಬದ ಎಚ್ ಡಿ ರೇವಣ್ಣ ಹೊಳೆನರಸೀಪುರದ ಶಾಸಕರಾಗಿ ವಿಧಾನಸಭೆಯಲ್ಲಿದ್ದರೆ ಅವರ ಪುತ್ರ ಸೂರಜ್ ರೇವಣ್ಣ ಹಾಸನ ಸ್ಥಳೀಯ ಸಂಸ್ಥೆಗಳಿಂದ ಆಯ್ಕೆಯಾಗಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವರುಣಾ ಕ್ಷೇತ್ರದ ಶಾಸಕರು, ಅವರ ಪುತ್ರ ಯತೀಂದ್ರ ವಿಧಾನ ಪರಿಷತ್ ಸದಸ್ಯರು. ತುಮಕೂರು ಜಿಲ್ಲೆಗೆ ಬಂದರೆ ಮುಖ್ಯಮಂತ್ರಿಯವರ ಆಪ್ತ ಕೆ ಎನ್ ರಾಜಣ್ಣ ಮಧುಗಿರಿ ಶಾಸಕರು, ಅವರ ಪುತ್ರ ರಾಜೇಂದ್ರ ತುಮಕೂರು ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾಗಿದ್ದಾರೆ.
ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಕ್ಷೇತ್ರದ M L A Ganesh Hukkeri ಇದ್ದಾರಲ್ಲ, ಅವರು ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರ ಪುತ್ರ. ಈ ತಂದೆ ಮಗ ಕಾಂಗ್ರೆಸ್ ಕಟ್ಟಾಳುಗಳು. ಇನ್ನು ಗೌರಿಬಿದನೂರು ಕ್ಷೇತ್ರದ ಪಕ್ಷೇತರ ಶಾಸಕ ಪುಟ್ಟಸ್ವಾಮಿಗೌಡ ಮತ್ತು ಹೊಸಕೋಟೆ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಶರತ್ ಬಚ್ಚೇಗೌಡ ಸ್ವಂತ ಮಾವ ಅಳಿಯ. ರಾಜಧಾನಿಯ ಸಿ ವಿ ರಾಮನಗರ ಕ್ಷೇತ್ರದ ಶಾಸಕ ರಘು ಮತ್ತು ಮಹದೇವಪುರ ಕ್ಷೇತ್ರದ ಶಾಸಕಿ ಮಂಜುಳಾ ಲಿಂಬಾವಳಿ ಸ್ವಂತ ಅಣ್ಣ ತಂಗಿ. ಇವರಿಬ್ಬರು ಬಿಜೆಪಿ ಪ್ರತಿನಿಧಿಸುತ್ತಾರೆ. ಇನ್ನು ಅಸೆಂಬ್ಲಿ ಮತ್ತು ಕೌನ್ಸಿಲ್ನಲ್ಲಿ ತುಂಬಿ ತುಳುಕುತ್ತಿರುವ ಅಣ್ಣ ತಮ್ಮಂದಿರ ವಿಚಾರಕ್ಕೆ ಬಂದರೆ, ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ವಿಧಾನಸಭಾ ಕ್ಷೇತ್ರ ಪ್ರತಿನಿಧಿಸುವ ಸಚಿವ ಸತೀಶ್ ಜಾರಕಿಹೊಳಿ, ಅರಬಾವಿ ಕ್ಷೇತ್ರದ ಬಾಲಚಂದ್ರ ಜಾರಕಿಹೊಳಿ, ಗೋಕಾಕ್ನ ರಮೇಶ್ ಜಾರಕಿಹೊಳಿ, ವಿಧಾನ ಪರಿಷತ್ ಸದಸ್ಯ ಲಖನ್ ಜಾರಕಿಹೊಳಿ ಅವರದು ದೊಡ್ಡ ಫ್ಯಾಮಿಲಿ ಪಾಲಿಟಿಕ್ಸ್. ಇವರ ವಿಶೇಷ ಎಂದರೆ ಎಲ್ಲ ಪಕ್ಷಗಳಲ್ಲೂ ಈ ಸಹೋದರರು ಇರುತ್ತಾರೆ. ಮನೆಯೊಂದು ಮೂರು ಪಕ್ಷ, ಯಾರ ಸರ್ಕಾರ ಬಂದರೂ ಅಧಿಕಾರ ಇವರ ವಶ. ಸದ್ಯಕ್ಕೆ ಸತೀಶ್ ಕಾಂಗ್ರೆಸ್, ಬಾಲಚಂದ್ರ, ರಮೇಶ್ ಬಿಜೆಪಿ, ಲಖನ್ ಜಾರಕಿಹೊಳಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ಪಕ್ಷೇತರರಾಗಿ ಗೆದ್ದು ಪರಿಷತ್ ಸದಸ್ಯರಾಗಿದ್ದಾರೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕುಟುಂಬದ ವಿಚಾರಕ್ಕೆ ಬಂದರೆ, ಡಿ ಕೆ she ಕನಕಪುರದ ಶಾಸಕರು, ಅವರ ಸೋದರ ಸಂಬಂಧಿ ಡಾಕ್ಟರ್ ರಂಗನಾಥ್ ಕುಣಿಗಲ್ ಶಾಸಕ, ಮತ್ತೊಬ್ಬ ಸೋದರ ಸಂಬಂಧಿ ಎಸ್ ರವಿ ವಿಧಾನ ಪರಿಷತ್ ಸದಸ್ಯರು. ಉತ್ತರ ಕರ್ನಾಟಕದ ವಿಜಯಪುರದತ್ತ ಹೋದರೆ ಸಚಿವರಾಗಿರುವ ಎಂ ಬಿ ಪಾಟೀಲ್ ಬಬಲೇಶ್ವರ ಕ್ಷೇತ್ರದಿಂದ ಗೆದ್ದು ವಿಧಾನಸಭೆಗೆ ಬಂದಿದ್ದಾರೆ. ಅವರ ತಂದೆ ಬಿ ಎಂ ಪಾಟೀಲ್ ಕೂಡ ಹಿಂದೆ ಸಚಿವರಾಗಿದ್ದವರೇ. ಈಗ ಎಂ ಬಿ ಪಾಟೀಲರ ಸಹೋದರ ಸುನಿಲ್ ಗೌಡ ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾಗಿದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿ ಗ್ರಾಮಾಂತರದ ಎಂ ಎಲ್ ಎ. ಅವರ ತಮ್ಮ ಚನ್ನರಾಜ್ ಹಟ್ಟಿಹೊಳಿ ಲೋಕಲ್ ಬಾಡಿಯಿಂದ ಗೆದ್ದು ಎಂ ಎಲ್ ಸಿ ಆಗಿದ್ದಾರೆ. ಬೀದರ್ನತ್ತ ಧಾವಿಸಿದರೆ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ ಶಾಸಕರು. ಅವರ ಸಹೋದರರಾದ ಭೀಮರಾವ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್ ಇಬ್ಬರು ವಿಧಾನ ಪರಿಷತ್ ಸದಸ್ಯರು. ಸ್ನೇಹಿತರೆ, ರಾಜ್ಯ ರಾಜಕಾರಣದ ವಂಶಾಡಳಿತ ಬೆಂಗಳೂರಿನ ವಿಧಾನಸೌಧದಿಂದ ದೆಹಲಿಯ ಪಾರ್ಲಿಮೆಂಟ್ವರೆಗೂ ಹಬ್ಬಿ ನಿಂತಿದೆ. ಕರ್ನಾಟಕದ ಇಪ್ಪತ್ತೆಂಟು ಸಂಸದರ ಪೈಕಿ ಹದಿನೈದು ಸಂಸದರು ಕುಟುಂಬ ರಾಜಕಾರಣದ ಭಾಗ. ಶಾಕ್ ಆಗಬೇಡಿ, ಸಂಸದರಾಗಿರುವವರ ಮನೆಯವರೇ ರಾಜ್ಯದಲ್ಲಿ ಶಾಸಕರು, ಸಚಿವರು, ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಅಥವಾ ಇಲ್ಲಿ ಸಚಿವ ಶಾಸಕರಾಗಿರುವವರ ಕುಟುಂಬದವರಿಗೆ ರಾಜಕೀಯ ಪಕ್ಷಗಳು ಸಂಸತ್ ಚುನಾವಣೆ ಟಿಕೆಟ್ ನೀಡಿ ಅವರನ್ನು ಲೋಕಸಭೆಗೆ ಕಳುಹಿಸಿವೆ. ಈ ಲೆಕ್ಕವನ್ನು ಹೇಳುತ್ತಾ ಹೋದರೆ ನೀವೇ ಅಚ್ಚರಿ ಪಡುತ್ತೀರಿ. ಮಾಜಿ ಪ್ರಧಾನಿ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರ ಕುಟುಂಬದವರನ್ನೇ ತೆಗೆದುಕೊಳ್ಳಿ. ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಮಂಡ್ಯ ಸಂಸದರಾಗಿ ಕೇಂದ್ರ ಸಚಿವರಾಗಿದ್ದಾರೆ. ಗೌಡರ ಅಳಿಯ doctor C N Manjunath Bengaluru ಗ್ರಾಮಾಂತರದ ಬಿಜೆಪಿ ಸಂಸದರಾಗಿದ್ದಾರೆ. ಈ ಮಂಜುನಾಥ್ ಅವರ ತಮ್ಮ ಸಿ ಎನ್ ಬಾಲಕೃಷ್ಣ ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರಾಗಿದ್ದಾರೆ.
ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಫ್ಯಾಮಿಲಿ ಪಾಲಿಟಿಕ್ಸ್ ವಿಚಾರಕ್ಕೆ ಬಂದರೆ, ಖರ್ಗೆ ಅವರು ಈಗ ರಾಜ್ಯಸಭಾ ಸದಸ್ಯರು. ಅವರ ಪುತ್ರ ಸಚಿವ ಪ್ರಿಯಾಂಕ್ ಖರ್ಗೆ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದು ವಿಧಾನಸಭೆಗೆ ಬಂದಿದ್ದಾರೆ. ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ಕಲಬುರಗಿ ಸಂಸದರಾಗಿದ್ದಾರೆ. ಬಿಜೆಪಿ ಹಿರಿಯ ನಾಯಕ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಅವರ ಕುಟುಂಬದಲ್ಲಿ ಬಿಎಸ್ವೈ ಹಿರಿಯ ಪುತ್ರ ರಾಘವೇಂದ್ರ ಶಿವಮೊಗ್ಗ ಸಂಸದರು. ಅವರ ಕಿರಿಯ ಪುತ್ರ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಶಿಕಾರಿಪುರದ ಶಾಸಕರು. ಜಾರಕಿಹೊಳಿ ಕುಟುಂಬದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಚಿಕ್ಕೋಡಿ ಕ್ಷೇತ್ರದ ಸಂಸದೆ. ಸಚಿವ ಎಚ್ ಸಿ ಮಹದೇವಪ್ಪ ಮೈಸೂರು ಜಿಲ್ಲೆ ಟಿ ನರಸೀಪುರ ಶಾಸಕರು. ಅವರ ಪುತ್ರ ಸುನೀಲ್ ಬೋಸ್ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂಸದ. ಮತ್ತೊಬ್ಬ ಸಚಿವ ಈಶ್ವರ್ ಖಂಡ್ರೆ ಬಾಲ್ಕಿ ಕ್ಷೇತ್ರದ ಶಾಸಕರು. ಅವರ ಪುತ್ರ ಸಾಗರ್ ಖಂಡ್ರೆ ಬೀದರ್ ಸಂಸದ. ಮಗದೊಬ್ಬ ಸಚಿವ ಶಾಮನೂರು ಕುಟುಂಬದ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಪತ್ನಿ ಪ್ರಭಾತ್ ಮಲ್ಲಿಕಾರ್ಜುನ ದಾವಣಗೆರೆ ಸಂಸದರು. ಸಹೋದರರ ಲೆಕ್ಕ ಹೇಳುತ್ತಾ ಹೋದರೆ ಕೊಪ್ಪಳ ಸಂಸದ ರಾಜಶೇಖರ್ ಇಟ್ನಾಳ್ ಮತ್ತು ಅದೇ ಕ್ಷೇತ್ರದ ಶಾಸಕ ರಾಘವೇಂದ್ರ ಇಟ್ನಾಳ್ ಸ್ವಂತ ಅಣ್ಣ ತಮ್ಮ. ಇನ್ನು ಬಳ್ಳಾರಿ ಸಂಸದ ತುಕಾರಾಂ ಮತ್ತು ಸಂಡೂರು ಶಾಸಕಿ ಅನ್ನಪೂರ್ಣ ಪತಿ ಪತ್ನಿ. ಇವರೆಲ್ಲ ಕಾಂಗ್ರೆಸ್ ಪಕ್ಷದವರು. ಬಿಜೆಪಿಯ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಬೆಳಗಾವಿ ಸಂಸದರು. ಅವರ ತಮ್ಮ ಪ್ರದೀಪ್ ಶೆಟ್ಟರ್ ವಿಧಾನ ಪರಿಷತ್ ಸದಸ್ಯರು. ಬೆಂಗಳೂರು ದಕ್ಷಿಣದ ಸಂಸದ ತೇಜಸ್ವಿ ಸೂರ್ಯ ಬಸವನಗುಡಿ ಶಾಸಕ ರವಿ ಸುಬ್ರಹ್ಮಣ್ಯ ಅವರ ಅಣ್ಣನ ಮಗ. ಇಷ್ಟಾಯ್ತಲ್ಲ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಸಚಿವರ ಖಾನ್ದಾನ್ ರಾಜಕಾರಣವನ್ನು ಚುಟುಕಾಗಿ ನೋಡುವುದಾದರೆ, ಮಾಜಿ ಸಿಎಂ ದಿವಂಗತ ಗುಂಡೂರಾವ್ ಪುತ್ರ ದಿನೇಶ್ ಗುಂಡೂರಾವ್ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ನಿರಂತರ ಗೆದ್ದು ಶಾಸಕರಾಗಿ ಸಚಿವರಾಗಿದ್ದಾರೆ. ದಿವಂಗತ ಬಂಗಾರಪ್ಪ ಪುತ್ರ ಮಧು ಬಂಗಾರಪ್ಪ ಸೊರಬ ಕ್ಷೇತ್ರದಿಂದ ಗೆದ್ದು ಮಂತ್ರಿಯಾಗಿದ್ದಾರೆ. ಮತ್ತೊಬ್ಬ ಮಾಜಿ ಸಿಎಂ ದಿವಂಗತ ಧರ್ಮ್ ಸಿಂಗ್ ಅವರ ಪುತ್ರ ಅಜಯ್ ಸಿಂಗ್ ಜೇವರ್ಗಿಯಿಂದ ಗೆದ್ದು ವಿಧಾನಸಭೆಗೆ ಬಂದಿದ್ದಾರೆ. ಮಾಜಿ ಡಿಸಿಎಂ ದಿವಂಗತ ಎಂ ಪಿ ಪ್ರಕಾಶ್ ಪುತ್ರಿ ಲತಾ ಮಲ್ಲಿಕಾರ್ಜುನ ಹರಪನಹಳ್ಳಿಯಿಂದ ಪಕ್ಷೇತರರಾಗಿ ಗೆದ್ದು ಎಂಎಲ್ಎ ಆಗಿದ್ದಾರೆ. ಮಾಜಿ ಸಚಿವ ಹುಲಕೋಟಿ ಹುಲಿ ಎಂದು ಕರೆಸಿಕೊಳ್ತಿದ್ದ ಕೆ ಎಚ್ ಪಾಟೀಲ್ ಪುತ್ರ ಎಚ್ ಕೆ ಪಾಟೀಲ್ ಗದಗ ಕ್ಷೇತ್ರದಿಂದ ಗೆದ್ದು ಶಾಸಕರಾಗಿ ಸಚಿವರಾಗಿದ್ದಾರೆ. ಮಾಜಿ ಸಚಿವ ವೆಂಕಟರಮಣಪ್ಪ ಪುತ್ರ ವೆಂಕಟೇಶ್ ಪಾವಗಡ ಕಾಂಗ್ರೆಸ್ ಶಾಸಕರು. ಮಾಜಿ ಸಚಿವೆ ಮೋಟಮ್ಮ ಪುತ್ರಿ ನಯನಾ ಮೋಟಮ್ಮ ಮೂಡಿಗೆರೆ ಶಾಸಕಿ. ಮಾಜಿ ಸಚಿವ ಚೌಡರೆಡ್ಡಿ ಪುತ್ರ ಎಂ ಸಿ ಸುಧಾಕರ್ ಚಿಂತಾಮಣಿಯಿಂದ ಗೆದ್ದು ಸಚಿವರಾಗಿದ್ದಾರೆ. ಮಾಜಿ ಸ್ಪೀಕರ್ ಮತ್ತು ಮಾಜಿ ಸಚಿವ ಕೆ ಬಿ ಕೋಳಿವಾಡ ಪುತ್ರ ಪ್ರಕಾಶ್ ಕೋಳಿವಾಡ ರಾಣಿಬೆನ್ನೂರು ಕ್ಷೇತ್ರದ ಎಂಎಲ್ಎ. ಮಾಜಿ ಸಚಿವರು ಆಗಿದ್ದ ಮಾಜಿ ರಾಜ್ಯಪಾಲ ಬಿ ರಾಚಯ್ಯ ಪುತ್ರ ಎ ಆರ್ ಕೃಷ್ಣಮೂರ್ತಿ ಕೊಳ್ಳೇಗಾಲ ಶಾಸಕರು. ಮಾಜಿ ಸಚಿವ ಎಂ ಸಿ ಮನಗೂಳಿ ಪುತ್ರ ಅಶೋಕ್ ಮನಗೂಳಿ ಸಿಂದಗಿ ಮತಕ್ಷೇತ್ರದ ಕಾಂಗ್ರೆಸ್ ಶಾಸಕ.
ಮೈಸೂರು ರಾಜವಂಶಸ್ಥರ ವಿಚಾರಕ್ಕೆ ಬರುವುದಾದರೆ ಅಲ್ಲಿ ಆರು ಬಾರಿ ಸಂಸದರಾಗಿದ್ದ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರ ದತ್ತುಪುತ್ರ ಯದುವೀರ್ ಒಡೆಯರ್ ಈಗ ಸಂಸದರು. ಗೆಳೆಯರೇ, ನಾವು ಚರ್ಚಿಸಿದ ಈ ಪಟ್ಟಿ ಕರ್ನಾಟಕದ ಕುಟುಂಬ ರಾಜಕಾರಣದ ಒಂದು ಸಣ್ಣ ಝಲಕ್ ಮಾತ್ರ. ವಿಧಾನಸೌಧ ತಲುಪಿರುವ ಶೇಕಡ ತೊಂಬತ್ತರಷ್ಟು ಶಾಸಕರ ಹಿನ್ನೆಲೆ ಅವರ ಮಾಜಿ ಸಚಿವ, ಮಾಜಿ ಶಾಸಕ ತಂದೆ ತಾತನೊಂದಿಗೆ ತಳುಕು ಹಾಕಿಕೊಳ್ಳುತ್ತಾ ಹೋಗುತ್ತದೆ. ಇಲ್ಲಿ ನಾವು ಕಂಡವರೆಲ್ಲರೂ ಅಧಿಕಾರ ನಡೆಸುತ್ತಾ ಬಂದ ಕುಟುಂಬಗಳ ಎರಡು ಮತ್ತು ಮೂರನೇ ಪೀಳಿಗೆಯವರು ಮತ್ತು ಆಯಾ ಜಿಲ್ಲೆಗಳ ರಾಜಕಾರಣದ ಮೇಲೆ ಭದ್ರವಾದ ಹಿಡಿತ ಇಟ್ಟುಕೊಂಡು ನಿರಂತರವಾಗಿ ಅಧಿಕಾರ ಚಲಾಯಿಸುತ್ತಾ ಬಂದವರೇ ಆಗಿದ್ದಾರೆ. ಈ ಪೈಕಿ ಯಾವ ಜಿಲ್ಲೆಗಳ ಮೇಲೆ ಯಾರ ಹಿಡಿತ ಇದೆ ಎನ್ನುವುದು ನಿಮಗೆ ಗೊತ್ತೇ ಇದೆಯಲ್ಲ, ಕಮೆಂಟ್ ಮಾಡಿ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.